ನಮಸ್ಕಾರ, Samagra News ಗೆ ಸ್ವಾಗತ. ನಾನು ರಚನಾ ನಂಜುಂಡ. ನನ್ನ ನೇತೃತ್ವದಲ್ಲೇ ಮುಂದಿನ ಚುನಾವಣೆ ಎಂಬ ಡಿಕೆ ಹೇಳಿಕೆಗೆ ಸಂಬಂಧಪಟ್ಟಂತೆ ಇಂದು ಪ್ರಿಯಾಂಕ್ ಖರ್ಗೆ ಅವರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ನಿನ್ನೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಸರ್ಕಾರಿ ನೌಕರರ ಕಾರ್ಯಕ್ರಮದಲ್ಲಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಏನಂದ್ರೆ, ನನ್ನ ನೇತೃತ್ವದಲ್ಲಿ ಮುಂದಿನ ಚುನಾವಣೆ ಅಂತ ಹೇಳಿ. ಇನ್ನು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಿಯಾಂಕ್ ಖರ್ಗೆ ಅವರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ನಾವು ಸಾಮೂಹಿಕ ನಾಯಕತ್ವದಲ್ಲೇ ಹೋಗುತ್ತಿದ್ದೇವೆ. ಅವರು ಹಿರಿಯ ನಾಯಕರು, ಡಿಸಿಎಂ ಕೂಡ ಆಗಿದ್ದಾರೆ. ಅವರು ಹಿರಿಯ ನಾಯಕರು, ಡಿಸಿಎಂ ಆಗಿದ್ದಾರೆ. ಅವರು ನಮ್ಮ ಡಿಸಿಎಂ ಮತ್ತು ಕೆಪಿಸಿಸಿ ಅಧ್ಯಕ್ಷರಾಗಿದ್ದಾರೆ ಅಂತ ಹೇಳಿ ಮಂಗಳೂರಿನಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿಕೆಯನ್ನ ನೀಡಿದ್ದಾರೆ. ಇನ್ನು ನಿನ್ನೆ ಸರ್ಕಾರಿ ನೌಕರರ ಕಾರ್ಯಕ್ರಮದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ನನ್ನ ನೇತೃತ್ವದಲ್ಲಿ ಮುಂದಿನ ಚುನಾವಣೆ ಎಂಬ ಒಂದು ಹೇಳಿಕೆಯನ್ನ ನೀಡಿದ್ರಲ್ಲ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಕೆ ಶಿವಕುಮಾರ್ ಏನ್ ಹೇಳಿಕೆಯನ್ನ ಕೊಟ್ಟಿದ್ರು, ಆ ಒಂದು ಹೇಳಿಕೆಗೆ ಸಂಬಂಧಪಟ್ಟಂತೆ ಪ್ರಿಯಾಂಕ್ ಖರ್ಗೆ ಅವರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ನಾವು ಸಾಮೂಹಿಕ ನಾಯಕತ್ವದಲ್ಲೇ ಹೋಗುತ್ತಿದ್ದೇವೆ. ಅವರು ಹಿರಿಯ ನಾಯಕರು, ಡಿಸಿಎಂ ಕೂಡ ಆಗಿದ್ದಾರೆ. ಅವರು ಡಿಸಿಎಂ ಮತ್ತು ಕೆಪಿಸಿಸಿ ಅಧ್ಯಕ್ಷರಾಗಿದ್ದಾರೆ ಅಂತ ಹೇಳಿ ಮಂಗಳೂರಿನಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಇನ್ನು ನಿನ್ನೆ ಸರ್ಕಾರಿ ನೌಕರರ ಕಾರ್ಯಕ್ರಮಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಭೇಟಿ ನೀಡಿದ್ರು. ಅದೇ ವೇಳೆ ಅಲ್ಲಿದ್ದಂತಹ ಸರ್ಕಾರಿ ನೌಕರರು ಡಿಸಿಎಂ ಡಿಸಿಎಂ ಡಿಕೆ ಶಿವಕುಮಾರ್ ಅಂತ ಹೇಳಿ, ಡಿಕೆ ಡಿಕೆ ಅಂತ ಹೇಳಿ ಜೈಕಾರವನ್ನ ಕೂಗ್ತಾ ಇದ್ರು. ಇನ್ನು ಅದೇ ವೇಳೆ ಡಿಕೆ ಶಿವಕುಮಾರ್ ಅವರು ನನ್ನ ನೇತೃತ್ವದಲ್ಲಿ ಚುನಾವಣೆ ನಡೆಯುತ್ತಲ್ಲ, ಆವಾಗ ಡಿಕೆ ಡಿಕೆ ಅಂತ ಕರೀರಿ ಅಂತ ಹೇಳಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಇದು ಒಂದ್ ರೀತಿ ಗೊಂದಲಕ್ಕೆ ಕಾರಣ ಆಗಿತ್ತು. ಇವ್ರು ಯಾಕೆ ಈ ರೀತಿ ಹೇಳ್ತಿದ್ದಾರೆ, ಹಂಗಂದ್ರೆ ಮುಂದಿನ ಸಲ ಏನಾದ್ರೂ ಇವ್ರ ನೇತೃತ್ವದಲ್ಲಿ ಏನಾದ್ರು ಚುನಾವಣೆ ನಡೆಯುತ್ತಾ, ಇವ್ರೇನಾದ್ರೂ ಅವರ ಒಂದು ನೇತೃತ್ವದಲ್ಲಿ ಚುನಾವಣೆಯನ್ನ ತರ್ತಾರಾ ಮುಂದಿನ ವರ್ಷದಲ್ಲಿ ಅಂತ ಹೇಳಿ ಒಂದು ಗೊಂದಲ ಶುರುವಾಗಿತ್ತು. ಇದೀಗ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಿಯಾಂಕ್ ಖರ್ಗೆ ಅವರನ್ನ ಒಂದು ಸ್ಪಷ್ಟನೆಯನ್ನ ಕೇಳಿದಾಗ ಯಾಕಾಗಿ ಈ ರೀತಿ ಅವರು ಹೇಳಿಕೆಯನ್ನ ಕೊಟ್ಟಿರಬಹುದು, ಏನಾದ್ರೂ ಅವರ ಪಕ್ಷದಲ್ಲಿ ಏನಾದ್ರೂ ಭಿನ್ನಾಭಿಪ್ರಾಯಗಳಿದಾವ, ಅಥವಾ ಮುಂದಿನ ಚುನಾವಣೆಯಲ್ಲಿ ಏನಾದ್ರೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಬರೀ ಅವರ ನೇತೃತ್ವದಲ್ಲಿ ಏನಾದ್ರು ಚುನಾವಣೆಯನ್ನ ನಡೆಸ್ತಾರಾ ಅಂತ ಹೇಳಿ ಒಂದು ಗೊಂದಲ ಶುರುವಾಗಿತ್ತು. ಹೀಗಾಗಿ ಪ್ರಿಯಾಂಕ್ ಖರ್ಗೆ ಅವರನ್ನ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಕೇಳಿದಾಗ, ನಾವು ಸಾಮೂಹಿಕ ನಾಯಕತ್ವದಲ್ಲೇ ಹೋಗ್ತಾ ಇದ್ದೇವೆ, ಅಂದ್ರೆ ನಾವು ಎಲ್ಲರೂ ಕೂಡ ಒಗ್ಗಟ್ಟಾಗಿದ್ದೇವೆ, ಸಾಮೂಹಿಕವಾಗಿ ನಾಯಕತ್ವದಲ್ಲೇ ಹೋಗ್ತಾ ಇದ್ದೇವೆ, ಅಂದ್ರೆ ಎಲ್ಲರೂ ಕೂಡ ನಾಯಕತ್ವದಲ್ಲೇ ಹೋಗ್ತಾ ಇದ್ದೇವೆ, ಪಕ್ಷದ ಸದಸ್ಯರು ಯಾರ್ಯಾರಿದ್ದೇವೆ ನಾವೆಲ್ಲರೂ ಕೂಡ ಸಾಮೂಹಿಕ ನಾಯಕತ್ವದಲ್ಲೇ ಹೋಗುತ್ತಿದ್ದೇವೆ. ಅವರು ಹಿರಿಯ ನಾಯಕರು ಹಾಗೂ ಡಿಸಿಎಂ ಕೂಡ ಆಗಿದ್ದಾರೆ. ಡಿಕೆ ಶಿವಕುಮಾರ್ ಅವರು ಹಿರಿಯ ನಾಯಕರು, ಪಕ್ಷದಲ್ಲಿ ಅವರು ಹಿರಿಯ ನಾಯಕರು ಹಾಗೂ ಡಿಸಿಎಂ ಕೂಡ ಆಗಿದ್ದಾರೆ. ಅವರು ನಮ್ಮ ಡಿಸಿಎಂ ಮತ್ತು ಕೆಪಿಸಿಸಿ ಅಧ್ಯಕ್ಷರಾಗಿದ್ದಾರೆ ಅಂತ ಹೇಳಿ ಮಂಗಳೂರಿನಲ್ಲಿ ಮಾತನಾಡಿದಂತ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದಾರೆ. ಬನ್ನಿ, ಅವ್ರು ಏನ್ ಮಾತನಾಡಿದ್ದಾರೆ ಅಂತ ನೋಡ್ಕೊಂಡ್ ಬರೋಣ.
ಅವ್ರು ಹಿರಿಯ ನಾಯಕರಿದ್ದಾರೆ, ಯಾವಾಗಲೂ ಕೂಡ ನಮ್ಮ ಸ್ಟ್ಯಾಂಡ್ ಏನಿದೆ, ಸಾಮೂಹಿಕ ನಾಯಕತ್ವದಲ್ಲೇ ಹೋಗ್ತಾ ಇದ್ದೇವಲ್ಲ. ಈ DK Shivakumar ಅವರು ನಮ್ಮ ಉಪಮುಖ್ಯಮಂತ್ರಿ ಹೌದಾ ಇಲ್ವಾ? PCC ಅಧ್ಯಕ್ಷರು ಸದ್ಯಕ್ಕೆ ಅವರೇ ಇರೋದು ಹೌದಾ ಇಲ್ವಾ? ಅವ್ರ ನಾಯಕತ್ವದಲ್ಲೂ ಹೋಗ್ತೀವಿ, ಸಿದ್ದರಾಮಯ್ಯ ಅವ್ರ ನಾಯಕತ್ವದಲ್ಲೂ ಹೋಗ್ತೀವಿ. ಹೈಕಮಾಂಡ್ ಅವರು ನಿಮ್ಗೆ ನಾಯಕತ್ವ ಕೊಟ್ರೆ ನಿಮ್ಮ ನಾಯಕತ್ವದಲ್ಲೂ ನಾವು ಮಾಡ್ತೀವಿ ಚುನಾವಣೆ. ಮುಖ್ಯಮಂತ್ರಿಗಳು ಸದ್ಯಕ್ಕೆ ಸಿದ್ದರಾಮಯ್ಯನವರಿದ್ದಾರೆ, ಉಪಮುಖ್ಯಮಂತ್ರಿಗಳು ಸದ್ಯಕ್ಕೆ DK Shivakumar ಅವರಿದ್ದಾರೆ, PCC ಅಧ್ಯಕ್ಷರು DK Shivakumar ಅವರಿದ್ದಾರೆ, ಸತೀಶ್ ಜಾರಕಿಹೊಳಿ PWD ಇದ್ದಾರೆ, ಪ್ರಿಯಾಂಕ್ ಖರ್ಗೆ ಗ್ರಾಮೀಣ ಅಭಿವೃದ್ಧಿ ಸಚಿವರಾಗಿದ್ದಾರೆ. ಸದ್ಯಕ್ಕೆಲ್ಲ ಇಷ್ಟೇ ಇರೋದು. ಒಂದ್ ನಿಮಿಷ, ಎಲ್ಲ ಜವಾಬ್ದಾರಿಗಳು ಹೈಕಮಾಂಡ್ ಅವರು ತೀರ್ಮಾನ ಮಾಡಿ ಕೊಟ್ಟಿದ್ದಾರೆ. ನಮ್ ಜವಾಬ್ದಾರಿ ಸರಿಯಾಗಿ ನಿರ್ವಹಿಸಿರೋದು ನಮ್ಮ ಕೆಲಸ.
ಇನ್ನು ನಿನ್ನೆ ಸರ್ಕಾರಿ ನೌಕರರ ಕಾರ್ಯಕ್ರಮ ನಡೆದಿತ್ತು. ಅಲ್ಲಿ DK Shivakumar ಅವರು ಕೂಡ ಭಾಗಿಯಾಗಿದ್ರು. ಅದೇ ವೇಳೆ ಮಾತನಾಡಬೇಕಾದ್ರೆ ಅಲ್ಲಿದ್ದಂತಹ ಸರ್ಕಾರಿ ನೌಕರರು DK DK ಅಂತ ಹೇಳಿ ಜೈಕಾರ ಹಾಕಿದ್ರು. ಅದೇ ವೇಳೆ DCM DK Shivakumar ಅವರು ನನ್ನ ಒಂದು ನೇತೃತ್ವದಲ್ಲಿ ಚುನಾವಣೆ ನಡೆಯುತ್ತಲ್ಲ, ಆ ಒಂದು ಸಮಯದಲ್ಲಿ ನೀವು DK DK ಅಂತ ಹೇಳಿ ಅಂತ ಒಂದು ರೀತಿ ಗೊಂದಲ ಸೃಷ್ಟಿ ಮಾಡೋ ರೀತಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಇದೀಗ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಿಯಾಂಕ್ ಖರ್ಗೆ ಅವರು ಮಾತನಾಡಿದ್ದಾರೆ. ನಾವು ಸಾಮೂಹಿಕ ನಾಯಕತ್ವದಲ್ಲೇ ಹೋಗುತ್ತಾ ಇದ್ದೇವೆ ಅಂದ್ರೆ ಈ ರೀತಿ ಅವ್ರು ಹೇಳಿಕೆ ಕೊಟ್ಟಿರೋದು ಒಂದ್ ರೀತಿ ಏನಾದ್ರೂ ಪಕ್ಷದಲ್ಲಿರುವಂತಹ ಭಿನ್ನಾಭಿಪ್ರಾಯಗಳಿಂದ ಏನಾದ್ರೂ ನನ್ನ ನೇತೃತ್ವದಲ್ಲಿ ಚುನಾವಣೆ ನಡೆಯುತ್ತೆ ಅಂತ ಏನಾದ್ರೂ ಹೇಳ್ತಾ ಇದ್ದಾರಾ ಅಂತ ಹೇಳಿ ಒಂದು ಗೊಂದಲ ಮೂಡಿತ್ತು. ಆದ್ರೆ ಇದಕ್ಕೆಲ್ಲ ಒಂದು ಫುಲ್ ಸ್ಟಾಪ್ ಹಾಕೋ ರೀತಿ ಇದೀಗ ಪ್ರಿಯಾಂಕ್ ಖರ್ಗೆ ಅವರು ಹೇಳಿಕೆಯನ್ನ ಕೊಟ್ಟಿರುವಂತದ್ದು, ನಾವು ಸಾಮೂಹಿಕ ನಾಯಕತ್ವದಲ್ಲೇ ಹೋಗುತ್ತಿದ್ದೇವೆ, ಅವರು ಹಿರಿಯ ನಾಯಕರು, DCM ಕೂಡ ಆಗಿದ್ದಾರೆ, ಅವರು ನಮ್ಮ DCM ಮತ್ತು KPCC ಅಧ್ಯಕ್ಷರಾಗಿದ್ದಾರೆ ಅಂತ ಹೇಳಿ ಮಂಗಳೂರಿನಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಬೆಳಗಾವಿಯಲ್ಲಿ ಕಂಡಕ್ಟರ್ ಮೇಲೆ ಮರಾಠಿಗರ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಹಾರಾಷ್ಟ್ರದಿಂದ ಕರ್ನಾಟಕಕ್ಕೆ ಬರುವ ಬಸ್ಗಳ ಸಂಚಾರವನ್ನು ಸ್ಥಗಿತ ಮಾಡಲಾಗಿದೆ. ಇನ್ನು ಮಹಾರಾಷ್ಟ್ರ ಕರ್ನಾಟಕ ಸಾರಿಗೆ ಇಲಾಖೆಗೂ ಕೂಡ ಈ ಒಂದು ಬಿಸಿ ತಟ್ಟಿರುವಂತದ್ದು. ಮಹಾರಾಷ್ಟ್ರ ಸಾರಿಗೆಯ ಬಸ್ಗಳ ಸಂಚಾರವನ್ನ ಸ್ಥಗಿತ ಮಾಡಿದ್ದಾರೆ. ಬೆಳಗಾವಿ ಗಡಿ ಪ್ರದೇಶ ಗಡಿಯನ್ನ ಪ್ರವೇಶ ಮಾಡದಂತೆ ಸಾರಿಗೆ ಸಂಸ್ಥೆಗೆ ಸೂಚನೆಯನ್ನ ನೀಡಲಾಗಿದೆ. ಕೊಲ್ಲಾಪುರ ಜಿಲ್ಲಾಡಳಿತದಿಂದ ಸಾರಿಗೆ ಸಿಬ್ಬಂದಿಗೆ ಸೂಚನೆಯನ್ನ ನೀಡಲಾಗಿದೆ. ಇನ್ನು ಗಡಿಯಲ್ಲೇ ಪ್ರಯಾಣಿಕರನ್ನ ಸಾರಿಗೆ ಸಿಬ್ಬಂದಿ ಇಳಿಸ್ತಾ ಇದ್ದಾರೆ.
ಕನ್ನಡ ಮಾತನಾಡುವಂತ ಹೇಳಿದ್ದಕ್ಕೆ ಕಂಡಕ್ಟರ್ ಮೇಲೆ ಬೆಳಗಾವಿಯಲ್ಲಿ ಏನು ಹಲ್ಲೆ ಆಗಿತ್ತಲ್ಲ, ಆ ಹಲ್ಲೆಗೆ ಇದೀಗ ಆ ಒಂದು ಹಲ್ಲೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಬದಲಾವಣೆ ಆಗಿರುವಂಥದ್ದು ಮಹಾರಾಷ್ಟ್ರದಲ್ಲಿ. ಏನು ಅಂದ್ರೆ, ಮಹಾರಾಷ್ಟ್ರದಿಂದ ಬರುವಂತಹ ಬಸ್ಗಳ ಸಂಚಾರವನ್ನ ಸ್ಥಗಿತ ಮಾಡ್ತಾ ಇದ್ದಾರೆ. ಅಂದ್ರೆ ಮಹಾರಾಷ್ಟ್ರದಿಂದ ಬೆಳಗಾವಿಗೆ ಯಾವ ಬಸ್ಗಳು ಬರ್ತಾವಲ್ಲ, ಕರ್ನಾಟಕ ಬಸ್ಗಳು, ಅದನ್ನ ಸ್ಥಗಿತ ಮಾಡಿರುವಂಥದ್ದು. ಯಾವುದೇ ರೀತಿಯ ಅಹಿತಕರ ಘಟನೆಗಳು ಸಂಭವಿಸಬಾರದು ಅಂತ ಹೇಳಿ ಈ ಒಂದು ಕ್ರಮವನ್ನ ಕೈಗೊಂಡಿರುವ ರೀತಿ ಕಾಣಿಸ್ತಾ ಇದೆ. ಯಾಕಂದ್ರೆ ಈ ಒಂದು ಗಡಿ ವಿವಾದಗಳು ಹಾಗೂ ಮರಾಠಿಗರು ಹಾಗೂ ಕರ್ನಾಟಕದವರ ಮಧ್ಯೆ ಜಗಳಗಳು ನಡೀತಾನೆ ಇರುತ್ತೆ. ಹೀಗಾಗಿ ಈ ರೀತಿ ಒಂದು ಘಟನೆ ಏನಾಗಿದೆ, ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿರುವಂತಹ ಒಂದು ಘಟನೆ, ಅದು ಕೂಡ ಕನ್ನಡ ಮಾತಾಡುವಂತ ಹೇಳಿದಕ್ಕೆ ಅಲ್ಲಿರುವಂತಹ ಪುಂಡರು ಕಂಡಕ್ಟರ್ ಮೇಲೆ ಏನು ಹಲ್ಲೆ ಮಾಡಿದ್ದಾರೆ. ಹೀಗಾಗಿ ಕನ್ನಡಿಗರು ಕೂಡ ಸಹಜವಾಗಿ ಆಕ್ರೋಶಗೊಂಡಿದ್ದಾರೆ. ಹೀಗಾಗಿ ಯಾವುದೇ ರೀತಿಯಂತಹ ಅಹಿತಕರ ಘಟನೆಗಳು ನಡಿಬಾರ್ದು ಅಂತ ಹೇಳಿ ಈ ರೀತಿಯ ಒಂದು ಕ್ರಮವನ್ನ ತೆಗೆದುಕೊಂಡಿರೋದು. ಏನು ಅಂದ್ರೆ, ಮಹಾರಾಷ್ಟ್ರದಿಂದ ಕರ್ನಾಟಕಕ್ಕೆ ಯಾವ ಬಸ್ಗಳು ಬರ್ತಾವೆ ಆ ಬಸ್ಗಳ ಸಂಚಾರವನ್ನ ಸ್ಥಗಿತ ಮಾಡಿದ್ದಾರೆ. ಇಲ್ಲಿ ಇರುವ ಪರಿಸ್ಥಿತಿ ಮತ್ತಷ್ಟು ಉದ್ವಿಗ್ನವಾಗಬಾರ್ದು ಅಂತ ಹೇಳಿ ಈ ರೀತಿಯ ಒಂದು ಡಿಸಿಷನ್ ಅನ್ನ ತೆಗೆದುಕೊಂಡಿರೋದು. ಇನ್ನು ಮಹಾರಾಷ್ಟ್ರ ಕರ್ನಾಟಕ ಸಾರಿಗೆ ಇಲಾಖೆಗೂ ಕೂಡ ಈ ಒಂದು ಬಿಸಿ ತಟ್ಟಿರುವಂತದ್ದು. ಮಹಾರಾಷ್ಟ್ರ ಸಾರಿಗೆಯ ಬಸ್ಗಳ ಸಂಚಾರ ಸ್ಥಗಿತವಾಗಿದೆ. ಬೆಳಗಾವಿ ಗಡಿ ಪ್ರವೇಶ ಮಾಡದಂತೆ ಸಾರಿಗೆ ಸಂಸ್ಥೆಗೆ ಸೂಚನೆಯನ್ನ ನೀಡಲಾಗಿದೆ. ಇನ್ನು ಕೊಲ್ಲಾಪುರ ಜಿಲ್ಲಾಡಳಿತದಿಂದ ಸಾರಿಗೆ ಸಿಬ್ಬಂದಿಗೆ ಸೂಚನೆಯನ್ನ ನೀಡಲಾಗಿದೆ. ಇನ್ನು ಗಡಿಯಲ್ಲೇ ಪ್ರಯಾಣಿಕರನ್ನ ಇಳಿಸ್ತಾ ಇದ್ದಾರೆ ಸಾರಿಗೆ ಸಿಬ್ಬಂದಿ. ಅಂದ್ರೆ ಮಹಾರಾಷ್ಟ್ರದಿಂದ ಬೆಳಗಾವಿಗೆ ಏನು ಬಸ್ಗಳು ಬರ್ತಾವಲ್ಲ, ಗಡಿಯಲ್ಲೇ ಆ ಪ್ರಯಾಣಿಕರು ಏನಿದ್ದಾರೆ ಅವರನ್ನ ಇಳಿಸ್ತಾ ಇದ್ದಾರೆ. ಯಾಕಂದ್ರೆ ಏನಾದ್ರೂ ಇವ್ರು ಇದನ್ನ ಫ್ರೀ ಮಾಡ್ಬಿಟ್ರೆ ಇನ್ನಷ್ಟು ಜಗಳಕ್ಕೆ ಕಾರಣ ಆಗತ್ತೆ. ಮರಾಠಿಗರು ಹಾಗೂ ಕನ್ನಡಿಗರ ಮಧ್ಯೆ ಇನ್ನಷ್ಟು ಜಗಳ ಉಂಟಾಗಬಹುದು. ಹೀಗಾಗ್ಲೇ ಕನ್ನಡ ಪರ ಹೋರಾಟಗಾರರು ಕರ್ನಾಟಕದಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಕನ್ನಡ ಮಾತಾಡು ಅಂತ ಹೇಳಿದಕ್ಕೆ ಕಂಡಕ್ಟರ್ ಮೇಲೆ ಏನು ಹಲ್ಲೆ ಆಗಿದೆ ಬೆಳಗಾವಿಯಲ್ಲಿ, ಹೀಗಾಗಿ ಕನ್ನಡ ಪರ ಸಂಘಟನೆಗಳ ಹೋರಾಟಗಾರರು ನಿಜಕ್ಕೂ ಕೂಡ ಆಕ್ರೋಶಗೊಂಡಿರುವಂತದ್ದು. ಹೀಗಾಗಿ ಹೋರಾಟಗಳನ್ನ ಶುರು ಮಾಡಿದ್ದಾರೆ. ಈ ಒಂದು ವಿಚಾರ ಇನ್ನಷ್ಟು ಭುಗಿಲು ಹೇಳಬಾರ್ದು ಅಂತ ಹೇಳಿ ಈ ಒಂದು ಕ್ರಮವನ್ನ ತೆಗೆದುಕೊಂಡಿರುವಂತದ್ದು. ಹೀಗಾಗಿ ಮಹಾರಾಷ್ಟ್ರದಿಂದ ಕರ್ನಾಟಕಕ್ಕೆ ಯಾವ ಬಸ್ಗಳು ಬರ್ತಾವಲ್ಲ ಅವನ್ನ ಸ್ಥಗಿತ ಮಾಡಿದ್ದಾರೆ. ಹಾಗೂ ಮಹಾರಾಷ್ಟ್ರ ಕರ್ನಾಟಕ ಸಾರಿಗೆ ಇಲಾಖೆಗೂ ಕೂಡ ಈ ಒಂದು ಬಿಸಿ ತಟ್ಟಿದೆ ಅಂತಾನೆ ಹೇಳಬಹುದು. ಮಹಾರಾಷ್ಟ್ರ ಸಾರಿಗೆಯ ಬಸ್ಗಳ ಸಂಚಾರ ಸ್ಥಗಿತ. ಇನ್ನು ಮಹಾರಾಷ್ಟ್ರ ಸಾರಿಗೆಯಿಂದ ಯಾವೆಲ್ಲ ಬಸ್ಗಳು ಬರ್ತವೆ ಆ ಸಂಚಾರವನ್ನ ಸ್ಥಗಿತ ಮಾಡಿರುವಂತದ್ದು. ಇನ್ನು ಬೆಳಗಾವಿ ಗಡಿ ಪ್ರದೇಶವನ್ನ ಮಾಡದಂತೆ ಸಾರಿಗೆ ಸಂಸ್ಥೆ ಸೂಚನೆಯನ್ನ ಕೊಟ್ಟಿದೆ. ಇನ್ನು ಕೊಲ್ಲಾಪುರ ಜಿಲ್ಲಾಡಳಿತದಿಂದ ಸಾರಿಗೆ ಸಿಬ್ಬಂದಿಗೆ ಸೂಚನೆಯನ್ನ ನೀಡಲಾಗಿದೆ. ಇನ್ನು ಗಡಿಯಲ್ಲೇ ಪ್ರಯಾಣಿಕರನ್ನ ಇಳಿಸ್ತಾ ಇದ್ದಾರೆ ಸಾರಿಗೆ ಸಿಬ್ಬಂದಿ. ಇನ್ನು ಬೆಳಗಾವಿಯಲ್ಲಿ ಕಂಡಕ್ಟರ್ ಮೇಲೆ ಮರಾಠಿಗರ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಹಾರಾಷ್ಟ್ರದಿಂದ ಬರುವಂತಹ ಬಸ್ಗಳ ಸಂಚಾರವನ್ನ ಸ್ಥಗಿತ ಮಾಡಿರುವಂತದ್ದು. ಇನ್ನು ಮಹಾರಾಷ್ಟ್ರ ಕರ್ನಾಟಕ ಸಾರಿಗೆ ಇಲಾಖೆಗೂ ಕೂಡ ಬಿಸಿ ತಟ್ಟಿರುವಂತದ್ದು.
ತೆಲಂಗಾಣದ ನಾಗರ್ ಕರ್ನೂಲ್ನಲ್ಲಿ ಸುರಂಗ ಕುಸಿತಗೊಂಡಿದೆ. ಇನ್ನು ನಾಗರ್ ಕರ್ನೂಲ್ನ ದೋಮಲಪೇಂಟಾದಲ್ಲಿ ಒಂದು ಘಟನೆ ನಡೆದಿರುವಂತದ್ದು. ಸುರಂಗದೊಳಗೆ 7 ಕಾರ್ಮಿಕರು ಸಿಲುಕಿರುವಂತಹ ಇನ್ನು ನಾಗರ್ ಕರ್ನೂಲ್ನ ದೋಮಲಪೆಂಟಾದಲ್ಲಿ ಘಟನೆ ನಡೆದಿದೆ. ಸುರಂಗದೊಳಗೆ 7 ಕಾರ್ಮಿಕರು ಸಿಲುಕಿರುವಂತಹ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಶ್ರೀಶೈಲ ಎಡದಂಡೆ ಕಾಲುವೆಯಲ್ಲಿ ಕುಸಿದ ಸುರಂಗ. ಇನ್ನು ಕಾಲುವೆಯ ಮೇಲೆ ಕುಸಿತಗೊಂಡಿರುವಂತದ್ದು ಈ ಒಂದು ಸುರಂಗ. ತೆಲಂಗಾಣದ ನಾಗರ್ ಕರ್ನೂಲ್ನಲ್ಲಿ ಈ ಒಂದು ಘಟನೆ ನಡೆದಿದೆ. ಇನ್ನು ನಾಗರ್ ಕರ್ನೂಲ್ನ ದೋಮಲ ಪೆಂಟಾದಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ಸುರಂಗದೊಳಗೆ 7 ಕಾರ್ಮಿಕರು ಸಿಲುಕಿಕೊಂಡಿರುವಂತಹ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಇನ್ನು ಶ್ರೀಶೈಲ ಎಡದಂಡೆ ಕಾಲುವೆಯಲ್ಲಿ ಕುಸಿದಿರುವಂತಹ ಸುರಂಗ. ತೆಲಂಗಾಣದ ನಾಗರ್ ಕರ್ನೂಲ್ನಲ್ಲಿ ಸುರಂಗ ಕುಸಿತಗೊಂಡಿದೆ. ನಾಗರ್ ಕರ್ನೂಲ್ನ ದೋಮಲ ಪೆಂಟಾದಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ಇನ್ನು ಈ ಒಂದು ಘಟನೆಯಲ್ಲಿ ಈ ಒಂದು ಸುರಂಗದಲ್ಲಿ 7 ಜನ ಕಾರ್ಮಿಕರು ಸಿಲುಕಿಕೊಂಡಿದ್ದಾರೆ ಅಂತ ಕೂಡ ಅನುಮಾನ ವ್ಯಕ್ತವಾಗ್ತಾ ಇದೆ. ಶ್ರೀಶೈಲ ಎಡದಂಡೆ ಕಾಲುವೆಯಲ್ಲಿ ಈ ಒಂದು ಕುಸಿತ ಆಗಿರುವಂತದ್ದು. ಇನ್ನು ಅಲ್ಲಿ ಒಂದು ಕನ್ಸ್ಟ್ರಕ್ಷನ್ ಏನ್ ಆಗ್ತಾ ಇದೆ ಅಲ್ಲ, ಇನ್ನೂ ಅದು ಕೂಡ ಕನ್ಸ್ಟ್ರಕ್ಷನ್ ಪ್ರಾಸೆಸ್ ಅಲ್ಲಿ ಇದೆ. ಆ ಒಂದು ಸಮಯದಲ್ಲಿ ಈ ರೀತಿಯ ಒಂದು ಘಟನೆ ನಡೆದಿರುವಂತದ್ದು. ತೆಲಂಗಾಣದ ನಾಗರ್ ಕರ್ನೂಲ್ನಲ್ಲಿ ಸುರಂಗ ಕುಸಿತಗೊಂಡಿರುವಂತದ್ದು. ಇನ್ನು ನಾಗರ್ ಕರ್ನೂಲ್ನ ದೋಮಲ ಪೆಂಟಾದಲ್ಲಿ ಈ ಒಂದು ಘಟನೆ ನಡೆದಿದೆ. ಸುರಂಗದೊಳಗೆ 7 ಕಾರ್ಮಿಕರು ಸಿಲುಕಿರುವಂತಹ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಇನ್ನು ಶ್ರೀಶೈಲ ಎಡದಂಡೆ ಕಾಲುವೆಯಲ್ಲಿ ಸುರಂಗ ಕುಸಿತಗೊಂಡಿರುವಂತದ್ದು. ಇನ್ನು 7 ಜನ ಏನು ಆ ಒಂದು ಸುರಂಗದೊಳಗೆ ಸಿಲುಕಿಕೊಂಡಿದ್ದಾರೆ, ಅವರನ್ನ ರಕ್ಷಿಸುವಂತಹ ಕಾರ್ಯದಲ್ಲಿ ಕೂಡ ಈಗ ಸಿಬ್ಬಂದಿಗಳು ಮುಂದಾಗಿರುವಂತದ್ದು. ತೆಲಂಗಾಣದ ನಾಗರ್ ಕರ್ನೂಲ್ನಲ್ಲಿ ಸುರಂಗ ಕುಸಿತಗೊಂಡಿದೆ ಹಾಗೂ ಈ ಒಂದು ಸುರಂಗದಲ್ಲಿ 7 ಕಾರ್ಮಿಕರು ಸಿಲುಕಿಕೊಂಡಿದ್ದಾರೆ ಅಂತ ಕೂಡ ಶಂಕೆ ವ್ಯಕ್ತವಾಗ್ತಾ ಇದೆ. ಕನ್ನಡ ಮಾತಾಡು ಅಂದಿದ್ದಕ್ಕೆ ಕಂಡಕ್ಟರ್ ಮೇಲೆ ಏನು ಹಲ್ಲೆ ಆಗಿತ್ತಲ್ಲ ಬೆಳಗಾವಿಯಲ್ಲಿ. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಾಟಾಳ್ ನಾಗರಾಜ್ ಖಂಡನೆಯನ್ನ ವ್ಯಕ್ತಪಡಿಸಿದ್ದಾರೆ. ಮರಾಠಿಗರಿಂದ ಕನ್ನಡಿಗರ ಮೇಲೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಾಟಾಳ್ ನಾಗರಾಜ್ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಮರಾಠಿಗರಿಂದ ಕನ್ನಡಿಗರ ಮೇಲೆ ಹಲ್ಲೆ ಸರಿಯಲ್ಲ, ರಾಮನಗರದಲ್ಲಿ ವಾಟಾಳ್ ನಾಗರಾಜ್ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಇನ್ನು ನಾಡು ನುಡಿ ಅಂತ ಬಂದಾಗ ವಾಟಾಳ್ ನಾಗರಾಜ್ ಅವರು ಯಾವಾಗ್ಲೂ ಕೂಡ ಅವರ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾರೆ ಹಾಗೂ ಯಾವಾಗ್ಲೂ ಕೂಡ ನಾಡು ನುಡಿ ರಕ್ಷಣೆಗಾಗಿ ವಾಟಾಳ್ ನಾಗರಾಜ್ ಅವರು ಮುಂದಿರ್ತಾರೆ. ಈಗ ಏನು ಘಟನೆ ಆಗಿದೆ ಬೆಳಗಾವಿಯಲ್ಲಿ ಅಂದ್ರೆ, ಕನ್ನಡ ಮಾತಾಡುವಂತ ಕಂಡಕ್ಟರ್ ಹೇಳಿದ್ದಕ್ಕೆ ಆ ಕಂಡಕ್ಟರ್ ಮೇಲೆ ಮೂರು ಪುಂಡರು ಏನು ಹಲ್ಲೆಯನ್ನ ನಡೆಸಿದ್ರಲ್ಲ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಾಟಾಳ್ ನಾಗರಾಜ್ ಖಂಡನೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮರಾಠಿಗರಿಂದ ಕನ್ನಡಿಗರ ಮೇಲೆ ಹಲ್ಲೆ ಸರಿಯಲ್ಲ, ಇವರೇನು ಹಲ್ಲೆ ಮಾಡಿದ್ದಾರೆ ಅದು ಸರಿಯಲ್ಲ ಅಂತ ಹೇಳಿ ರಾಮನಗರದಲ್ಲಿ ವಾಟಾಳ್ ನಾಗರಾಜ್ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಈ ಹಿಂದೆಯೂ ಕೂಡ ವಾಟಾಳ್ ನಾಗರಾಜ್ ಅವರು ನಾಡು ನುಡಿ ಅಂತ ಬಂದಾಗ, ಅಂದ್ರೆ ಏನಾದ್ರೂ ಧಕ್ಕೆ ಆಗುವಂತಹ ಕೆಲಸ ಬಂದಾಗ ಹಲವು ರೀತಿಯ ಹೋರಾಟಗಳಾಗಿರಬಹುದು ಹಾಗೂ ಚಳುವಳಿಗಳಾಗಿರಬಹುದು, ಅದನ್ನೆಲ್ಲ ಅವರೇ ಪ್ರಮುಖವಾಗಿ ಮುಂದೆ ನಿಂತು ನಡೆಸಿರುವಂತಹ ಘಟನೆಗಳು ನಾವು ಬಹಳಷ್ಟು ಸಾರಿ ನೋಡಿದ್ವಿ. ಇದೀಗ ಮತ್ತೆ ಈ ರೀತಿ ಘಟನೆ ಆಗಿರೋದನ್ನ ಅವರು ಖಂಡಿಸ್ತಾ ಇದ್ದಾರೆ. ಕಂಡಕ್ಟರ್ ಮೇಲೆ ಏನು ಹಲ್ಲೆ ಆಗಿದೆಯಲ್ಲ, ಇದು ನಿಜಕ್ಕೂ ಕೂಡ ಖಂಡನೀಯ. ಮರಾಠಿಗರಿಂದ ಕನ್ನಡಿಗರ ಮೇಲೆ ಹಲ್ಲೆ ಸರಿಯಲ್ಲ ಅಂತ ಹೇಳಿ ರಾಮನಗರದಲ್ಲಿ ವಾಟಾಳ್ ನಾಗರಾಜ್ ಹೇಳಿಕೆಯನ್ನ ನೀಡಿದ್ದಾರೆ. ಇನ್ನು ಕನ್ನಡ ಮಾತಾಡುವಂತ ಹೇಳಿದಕ್ಕೆ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದ್ರಲ್ಲ ಪುಂಡರು, ಅವರ ಮೇಲೆ ಒಂದು ಕಂಡಕ್ಟರ್ಗೆ ಏನು ಹಲ್ಲೆ ಆಗಿದೆ ಅದಕ್ಕೆ ತೀವ್ರವಾಗಿ ಅವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಹಾಗೂ ಅವರು ಮಾಡಿರುವಂತಹ ಈ ಹಲ್ಲೆಗೆ ಖಂಡನೆಯನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ ವಾಟಾಳ್ ನಾಗರಾಜ್ ಅವರು. ಒಂದು ಕಡೆ ಕನ್ನಡ ಪರ ಹೋರಾಟಗಾರರು ಕೂಡ ದೊಡ್ಡ ರೀತಿಯಲ್ಲೇ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಈ ಬೆಳಗ್ಗೆ ಏನು ಈ ಒಂದು ಘಟನೆ ಆದ ಬೆನ್ನಲ್ಲೇ ಹೋರಾಟವನ್ನ ಶುರು ಮಾಡ್ಕೊಂಡಿರುವಂತದ್ದು, ರಸ್ತೆಯನ್ನ ತಡೆದು ನೆಲದ ಮೇಲೆ ಬಿದ್ದು ಒದ್ದಾಡಿ ಈ ರೀತಿಯೆಲ್ಲ ಹೋರಾಟಗಳ ಅವರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗೂ ವಾಟಾಳ್ ನಾಗರಾಜ್ ಅವರು ಕೂಡ ಈ ರೀತಿ ಏನು ಘಟನೆ ಆಗಿದೆ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ. ಕನ್ನಡಿಗರ ಮೇಲೆ ಈ ರೀತಿ ಹಲ್ಲೆ ಆಗಿರೋದು ನಿಜಕ್ಕೂ ಕೂಡ ಖಂಡನೀಯ, ಈ ರೀತಿ ಮರಾಠಿಗರು ಕನ್ನಡಿಗರ ಮೇಲೆ ಹಲ್ಲೆ ಮಾಡಿರೋದು ಸರಿಯಲ್ಲ ಅಂತ ಹೇಳಿ ವಾಟಾಳ್ ನಾಗರಾಜ್ ಅವರು ಹೇಳಿಕೆಯನ್ನ ನೀಡಿದ್ದಾರೆ.
ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿ ದಿಢೀರನೆ ಕಾಣಿಸಿಕೊಂಡಂತಹ ಬೆಂಕಿ ಅರಮನೆ ನಗರಿಯನ್ನೇ ಬಿಟ್ಟು ಬಿಡದೆ ಕಾಡ್ತಾ ಇದೆ. ಇನ್ನು ಬೆಂಕಿ ನಂದಿಸಲು ಅಗ್ನಿಶಾಮಕ ಸಿಬ್ಬಂದಿ ಹರಸಾಹಸವನ್ನ ಪಡ್ತಾ ಇದ್ದಾರೆ. ನಿನ್ನೆ ಚಾಮುಂಡಿ ಬೆಟ್ಟದಲ್ಲಿ ಕಾಣಿಸಿಕೊಂಡಿದ್ದಂತಹ ಬೆಂಕಿ ಇಂದು ವಸ್ತು ಪ್ರದರ್ಶನಾಲಯ ಹಾಗೂ ಗಾಲ್ಫ್ ಕ್ಲಬ್ ಪಕ್ಕದವರೆಗೂ ಕೂಡ ವ್ಯಾಪಿಸುತ್ತಿದೆ. ಗಾಲ್ಫ್ ಕ್ಲಬ್ ಪಕ್ಕದಲ್ಲಿ ಪಿಂಜಾರ ಪೋಲ್ ಸೊಸೈಟಿ ಕೂಡ ಇದೆ. ಅಲ್ಲಿ 4,500ಕ್ಕೂ ಹೆಚ್ಚು ಜಾನುವಾರುಗಳಿವೆ. ಪಕ್ಕದಲ್ಲಿಯೇ ಹೊಸ ಲೇಔಟ್ ಕೂಡ ಇದ್ದು ಬೆಂಕಿ ವ್ಯಾಪಿಸ್ತಾ ಇರೋದು ಸಾರ್ವಜನಿಕರಲ್ಲಿ ಸಾಮಾನ್ಯವಾಗಿ ಆತಂಕ ಸೃಷ್ಟಿ ಮಾಡಿದೆ. ಇನ್ನು ಯಾರೋ ಕಿಡಿಗೇಡಿಗಳು ಕಸಕ್ಕೆ ಬೆಂಕಿ ಹಚ್ಚಿದ್ದು ಕಸದ ರಾಶಿ ಹೊತ್ತಿ ಹುರಿದಿತ್ತು. ಇದಾದ ಮೇಲೆ ನಿನ್ನೆ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿ ಅಗ್ನಿ ಅವಘಡ ಸಂಭವಿಸಿತ್ತು. ಇಂದು ಮತ್ತೆ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿ ಬೆಂಕಿ ವ್ಯಾಪಿಸ್ತಾ ಇದೆ. ಇದರಿಂದ ಸಾರ್ವಜನಿಕರಿಗೆ ಸಹಜವಾಗಿ ಆತಂಕ ಹೆಚ್ಚಾಗಿರುವಂಥದ್ದು. ಇನ್ನು ನಿನ್ನೆ ಚಾಮುಂಡಿ ಬೆಟ್ಟದಲ್ಲಿ ಏನು ಬೆಂಕಿ ಕಾಣಿಸ್ಕೊಂಡಿತ್ತಲ್ಲ, ಇದಕ್ಕೆ ಒಂದು ಶಂಕೆ ವ್ಯಕ್ತವಾಗಿತ್ತು. ಇದು ಬಿಸಿಲಿಗೇನಾದ್ರೂ ಹತ್ಕೊಂಡಿರುವಂತಹ ಬೆಂಕಿ. ಸಾಮಾನ್ಯವಾಗಿ ಬಿಸಿಲು ಬರ್ತಾ ಇದೆ ಅಂದ್ರೆ ಕಾಡುಗಳು ಏನಿದೆ ಅದು ಒಣಗೋಗುತ್ತೆ. ಹೀಗಾಗಿ ಏನಾದ್ರೂ ಬೆಂಕಿ ಹತ್ಕೊಂಡಿದ್ಯಾ ಅಥವಾ ಯಾರಾದ್ರೂ ಕಿಡಿಗೇಡಿಗಳು ಇಲ್ಲಿ ಬೆಂಕಿ ಹಚ್ಚಿದಾರಾ ಅಂತ ಹೇಳಿ ಏನು ಶಂಕೆ ವ್ಯಕ್ತವಾಗಿತ್ತು. ಅದಾದ ಮೇಲೆ ತಿಳಿದು ಬಂದಿದ್ದೇನು ಅಂದ್ರೆ, ಚಾಮುಂಡಿ ಬೆಟ್ಟದಲ್ಲಿದ್ದಂತಹ ಬೆಟ್ಟದಲ್ಲಿ ಕಸ ಏನಿತ್ತು ಅದಕ್ಕೆ ಬೆಂಕಿ ಹಚ್ಚಿದ್ದಾರೆ. ಆ ಒಂದು ಬೆಂಕಿ ಇಡೀ ಬೆಟ್ಟಕ್ಕೆ ಆವರಿಸಿದೆ. ಯಾಕಂದ್ರೆ ಬಿಸಿಲು ಇನ್ನೇನು ಸನಿಹ ಆಗ್ತಾ ಇದೆ, ಹೀಗಾಗಿ ಕಾಡೆಲ್ಲ ಕೂಡ ಒಣಗೋ ಹೋಗಿದೆ. ಒಂದು ಸಣ್ಣ ಕಿಡಿ ತಾಕಿದ್ರೂ ಕೂಡ ಅದು ಸುತ್ತಲೂ ಬೆಟ್ಟಕ್ಕೆ ಕೂಡ ಆವರಿಸ್ಕೊಳ್ಳುತ್ತೆ. ಈ ರೀತಿಯಾಗಿ ನಿನ್ನೆ ನಡೆದಿರುವಂಥದ್ದು. ಇದೀಗ ಮತ್ತಷ್ಟು ಆತಂಕಕ್ಕೆ ಕಾರಣ ಆಗಿರೋದೇನು ಅಂದ್ರೆ, ನಿನ್ನೆ ಬೆಂಕಿ ಹತ್ಕೊಂಡಿತ್ತು, ಅದನ್ನ ಅಗ್ನಿಶಾಮಕ ಸಿಬ್ಬಂದಿ ಹರಸಾಹಸ ಪಟ್ಟು ನಂದಿದ್ರು ಕೂಡ. ಆದ್ರೆ ಇದೀಗ ಏನಾಗಿದೆ ಅಂದ್ರೆ, ಈ ಒಂದು ಬೆಂಕಿ ಬೇರೆ ಕಡೆ ಕೂಡ, ಅಂದ್ರೆ ಮೈಸೂರಿನ ಬೇರೆ ಭಾಗಗಳಲ್ಲೂ ಕೂಡ ಕಾಣಿಸ್ಕೊಳ್ತಾ ಇರುವಂಥದ್ದು. ನಿನ್ನೆ ಚಾಮುಂಡಿ ಬೆಟ್ಟದಲ್ಲಿ ಕಾಣಿಸ್ಕೊಂಡಿದ್ದಂತಹ ಬೆಂಕಿ ಇಂದು ವಸ್ತು ಪ್ರದರ್ಶನಾಲಯ ಹಾಗೂ ಗಾಲ್ಫ್ ಕ್ಲಬ್ ಪಕ್ಕದವರೆಗೂ ವ್ಯಾಪಿಸಿದೆ. ಇನ್ನೇನು ಧನಂಜಯ ಅವರ ಮದುವೆ ಆಗಿತ್ತು ಮೈಸೂರಿನಲ್ಲಿ, ವಸ್ತು ಪ್ರದರ್ಶನಾಲಯ ಹತ್ರನೇ ಅವ್ರ ಮದುವೆ ಆಗಿದ್ದಿದ್ದು ಕೂಡ, ಅದರ ಹತ್ರನೂ ಕೂಡ ಬೆಂಕಿ ವ್ಯಾಪಿಸಿರುವಂಥದ್ದು. ಇನ್ನು ಗಾಲ್ಫ್ ಕ್ಲಬ್ ಪಕ್ಕದಲ್ಲೇ ಪಿಂಜಾರ ಪೋಲ್ ಸೊಸೈಟಿ ಕೂಡ ಇದೆ. ಅಲ್ಲಿ 4,500ಕ್ಕೂ ಹೆಚ್ಚು ಜಾನುವಾರುಗಳು ಕೂಡ ಇದೆ. ಅಂದ್ರೆ ಅಲ್ಲಿ 4,500ಕ್ಕೂ ಹೆಚ್ಚು ಪ್ರಾಣಿಗಳು ಕೂಡ, ಪಶು ಪ್ರಾಣಿಗಳು ಕೂಡ ಇರುವಂಥದ್ದು. ಹೀಗಾಗಿ ಬೆಂಕಿ ಸಹಜವಾಗಿ ಆವರಿಸ್ಕೊಂಡಾಗ ಅದು ಆತಂಕವನ್ನ ಸೃಷ್ಟಿ ಮಾಡುತ್ತೆ. ಇನ್ನು ಪಕ್ಕದಲ್ಲಿಯೇ ಕೂಡ ಹೊಸ ಲೇಔಟ್ ಕೂಡ ಇದ್ದು ಬೆಂಕಿ ವ್ಯಾಪಿಸ್ತಾ ಇರೋದು ಸಹಜವಾಗಿ ಸಾರ್ವಜನಿಕರಲ್ಲಿ ಆತಂಕ ಮನೆ ಮಾಡುವಂತೆ ಮಾಡಿದೆ. ಇನ್ನು ನಿನ್ನೆ ಯಾರೋ ಕಿಡಿಗೇಡಿಗಳು ಕಸಕ್ಕೆ ಬೆಂಕಿ ಹಚ್ಚಿದ್ದು ಕಸದ ರಾಶಿ ಹೊತ್ತಿ ಉರಿದಿತ್ತು. ಇದಾದ ಮೇಲೆ ನಿನ್ನೆ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿ ಅಗ್ನಿ ಅವಘಡ ಸಂಭವಿಸಿತ್ತು. ಇಂದು ಮತ್ತೆ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿ ಒಂದು ಅಗ್ನಿ ಅವಘಡ ಸಂಭವಿಸಿರುವಂಥದ್ದು.
ನಿಜಕ್ಕೂ ಕೂಡ ಈ ರೀತಿ ಬೆಂಕಿ ಮೇಲಿಂದ ಮೇಲೆ ವ್ಯಾಪಿಸ್ತಾ ಇರೋದು ಅಲ್ಲಿರುವಂತಹ ಸಾರ್ವಜನಿಕರಿಗೆ ಸಹಜವಾಗಿ ಒಂದು ಆತಂಕವನ್ನ ಸೃಷ್ಟಿ ಮಾಡುತ್ತೆ. ನಿನ್ನೆ ಒಂದು ಕಡೆ ಬೆಂಕಿ ಹತ್ಕೊಂಡಿದೆ, ಅದನ್ನ ನಂದಿಸಿದ್ದಾರೆ. ಇದೀಗ ಮತ್ತೆ ಇನ್ನೊಂದು ಕಡೆ ಬೆಂಕಿ ಹತ್ತಿಕೊಂಡಿರೋದು ನಿಜಕ್ಕೂ ಕೂಡ ಅಲ್ಲಿರುವಂತಹ ಜನರಿಗೆ ಒಂದು ರೀತಿ ಆತಂಕಕ್ಕೆ ಕಾರಣವಾಗಿದೆ ಅಂತಾನೆ ಹೇಳ್ಬೋದು. ಇನ್ನು ನಿನ್ನೆ ಚಾಮುಂಡಿ ಬೆಟ್ಟದಲ್ಲಿ ಏನು ಬೆಂಕಿ ಕಾಣಿಸ್ಕೊಂಡಿತ್ತು, ಅದು ಬಹಳ ದೊಡ್ಡ ಪ್ರಮಾಣದಲ್ಲಿ ಹಬ್ಬಿತ್ತು ಕೂಡ. ಇದೀಗ ಅದು ಮುಂದುವರೆದು ವಸ್ತು ಪ್ರದರ್ಶನಾಲಯ ಹಾಗೂ ಗಾಲ್ಫ್ ಕ್ಲಬ್ ಪಕ್ಕದಲ್ಲಿರುವಂತಹ ಪಿಂಜಾರ ಪೋಲ್ ಸೊಸೈಟಿಯು ಕೂಡ ಈ ಬೆಂಕಿ ವ್ಯಾಪಿಸುವಂತರದ್ದು. ಈ ರೀತಿಯಾಗಿ ಬೆಂಕಿ ವ್ಯಾಪಿಸಿರೋದು ಸಹಜವಾಗಿ ಸಾರ್ವಜನಿಕರ ಒಂದು ಆತಂಕಕ್ಕೆ ಕಾರಣವಾಗಿದೆ. ಮೈಕ್ರೋ ಫಿನಾನ್ಸ್ ಸಂಸ್ಥೆಗಳ ಕಿರುಕುಳ ತಪ್ಪಿಸಲು ರಾಜ್ಯ ಸರ್ಕಾರ ಸುಗ್ರೀವಾಜ್ಞೆ ಮೂಲಕ ಕಠಿಣ ಕಾನೂನು ಜಾರಿಗೆ ತಂದಿದೆ. ಆದರೆ ಅದರ ಪರಿಣಾಮ ಮೈಕ್ರೋ ಫಿನಾನ್ಸ್ಗೆ ತಟ್ಟದಂತೆ ಕಾಣುತ್ತಿಲ್ಲ. ಯಾಕಂದ್ರೆ ದಾವಣಗೆರೆಯಲ್ಲಿ ಸಾಲ ವಸೂಲಿ ಟಾರ್ಚರ್ಗೆ 4 ಕುಟುಂಬ ಊರು ಬಿಟ್ಟಿರುವಂತಹ ಘಟನೆ ನಡೆದಿದೆ. ಇನ್ನು ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ಶಿವಗಂಗಾಳ ಗ್ರಾಮದಲ್ಲಿ 4 ಕುಟುಂಬ ಮನೆಗೆ ಬೀಗ ಹಾಕಿಕೊಂಡು ಊರು ಬಿಟ್ಟಿದೆ. ಇನ್ನು 4 ಕುಟುಂಬ ವಿವಿಧ 5 ಫಿನಾನ್ಸ್ಗಳಲ್ಲಿ ಸುಮಾರು ಸಾಲ ಮಾಡಿದ್ದವು. ಕಳೆದ 5 ತಿಂಗಳಿನಿಂದ ಸಾಲಗಾರರ ಕಾಟ ಹೆಚ್ಚಾಗಿದೆಯಂತೆ. ಹೀಗಾಗಿ ಇದರಿಂದ ಬೇಸತ್ತ ಇಡೀ ಕುಟುಂಬ ಊರು ತೊರೆದಿದೆ. ಗ್ರಾಮಕ್ಕೆ ಭೇಟಿ ನೀಡಿರುವ ರೈತ ಸಂಘ ಫಿನಾನ್ಸ್ ಸಂಸ್ಥೆಯ ವಿರುದ್ಧ ಆಕ್ರೋಶ ಹೊರಹಾಕಿದೆ. ಬೀಗ ಹಾಕಿದ ಮನೆಗಳ ಮುಂದೆ ನಿಂತು ಫೈನಾನ್ಸ್ ಸಂಸ್ಥೆ ಮತ್ತು ಸರ್ಕಾರದ ವಿರುದ್ಧ ಬೇಸರವನ್ನ ವ್ಯಕ್ತಪಡಿಸಿದೆ. ಕೂಡಲೇ ಸರ್ಕಾರ ಕ್ರಮ ತೆಗೆದುಕೊಳ್ಳಬೇಕು ಅಂತ ಕೂಡ ಆಗ್ರಹಿಸಿದೆ. ಇನ್ನು ರಾಜ್ಯದಲ್ಲಿ ಜೋರಾಗಿ ಸದ್ದು ಮಾಡಿದಂತಹ ಮೈಕ್ರೋ ಫಿನಾನ್ಸ್ ಹಾವಳಿ, ಏನು ಮೈಕ್ರೋ ಫಿನಾನ್ಸ್ ಹಾವಳಿಯಿಂದ ರೈತರು ಸಾವನ್ನಪ್ತಾ ಇದ್ದಾರೆ ಹಾಗೂ ಮನೆ ಬಿಟ್ಟು ಓಡೋಗ್ತಾ ಇದ್ದಾರೆ ಹಳ್ಳಿಗಳಲ್ಲಿ ಅಂತ ಹೇಳಿ ಏನು ಒಂದು ಆರೋಪ ಕೇಳಿ ಬಂದಿತ್ತು. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಕೂಡ ಮಧ್ಯಪ್ರವೇಶಿಸಿ ಒಂದು ಸುಗ್ರೀವಾಜ್ಞೆಯನ್ನ ತಗೊಂಡು ಬಂತು. ಆದ್ರೆ ಈ ಒಂದು ಸುಗ್ರೀವಾಜ್ಞೆ ತಟ್ಟಿದಂತೆ ಯಾವ ಲಕ್ಷಣವೂ ಕೂಡ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಈ ಮೈಕ್ರೋ ಫಿನಾನ್ಸ್ ಕಿರುಕುಳ ಏನಿದೆ ಅದು ಮುಂದುವರಿತಾನೆ ಇದೆ. ಹೀಗಾಗಿ ದಾವಣಗೆರೆಯಲ್ಲಿ 4, ಒಂದಲ್ಲ ಎರಡಲ್ಲ 5 ಕುಟುಂಬಗಳು ಊರನ್ನೇ ಬಿಟ್ಟು ಮನೆಗೆ ಬೀಗ ಹಾಕಿಕೊಂಡು ಹೋಗಿರುವಂಥದ್ದು. ಇದೀಗ ರೈತ ಸಂಘದವರು ಆ ಒಂದು ಮನೆಯ ಬಳಿ ಬಂದು ಮೈಕ್ರೋ ಫಿನಾನ್ಸ್ ಅವರಿಗೆ ಒಂದು ಮೈಕ್ರೋ ಫಿನಾನ್ಸ್ ಅವರ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ. ಇನ್ನು 4 ಕುಟುಂಬಗಳು ವಿವಿಧ 5 ಫೈನಾನ್ಸ್ಗಳಲ್ಲಿ ಸುಮಾರು ಸಾಲವನ್ನು ಮಾಡಿದ್ರು. ಒಂದಲ್ಲ ಎರಡಲ್ಲ 5 ಫಿನಾನ್ಸ್ಗಳಲ್ಲಿ ಈ ಒಂದು ಕುಟುಂಬಗಳು ಸಾಲವನ್ನ ಮಾಡಿರ್ತಾರೆ. ಇನ್ನು ಕಳೆದ 5 ತಿಂಗಳಿಂದ ಸಾಲಗಾರರ ಕಾಟ ಹೆಚ್ಚಾಗಿದೆಯಂತೆ. ಸಹಜವಾಗಿ ಸಾಲ ಕೊಟ್ಟವರು ಕಾಟವನ್ನ ಕೊಡ್ತಾರೆ. ಈ ರೀತಿ ಕಾಟವನ್ನ ಕೊಟ್ಟಾಗ ಸಾಲಗಾರರ ಕಾಟ ಹೆಚ್ಚಾಗಿದೆಯಂತೆ. ಹೀಗಾಗಿ ಇದರಿಂದ ಬೇಸತ್ತಂತಹ ಇಡೀ ಕುಟುಂಬ ಊರನ್ನ ತೊರೆದಿದೆ. ಗ್ರಾಮಕ್ಕೆ ಭೇಟಿ ನೀಡಿರುವಂತಹ ರೈತ ಸಂಘ ಫಿನಾನ್ಸ್ ಸಂಸ್ಥೆಯ ವಿರುದ್ಧ ಆಕ್ರೋಶ ಹೊರಹಾಕಿದೆ. ಇನ್ನು ಬೀಗ ಹಾಕಿದ ಮನೆಗಳ ಮುಂದೆ ನಿಂತು ಫೈನಾನ್ಸ್ ಸಂಸ್ಥೆ ಮತ್ತು ಸರ್ಕಾರದ ವಿರುದ್ಧವಾಗಿ ರೈತ ಸಂಘಗಳು ಬೇಸರವನ್ನ ವ್ಯಕ್ತಪಡಿಸ್ತಾ ಇದೆ. ಸೊ ಕೂಡಲೇ ಸರ್ಕಾರ ಇದಕ್ಕೆ ಕ್ರಮವನ್ನ ತೆಗೆದುಕೊಳ್ಬೇಕು ಅಂತ ಕೂಡ ಅವರು ಅವರ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಸ್ಯಾಂಡಲ್ವುಡ್ನ gaalipata 2 Martin cinema ಖ್ಯಾತಿಯ ನಟಿ ವೈಭವಿ ಶಾಂಡಿಲ್ಯ ಅವರು ಫಿಲ್ಮ್ ಮೇಕರ್ ಆಗಿರುವ ಹರ್ಷವರ್ಧನ್ ಅವರ ಜೊತೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಇನ್ನು ನಟಿ ವೈಭವಿ ಶಾಂಡಿಲ್ಯ ಹಾಗೂ ಹರ್ಷವರ್ಧನ್ ಅವರು ಕೆಲವು ವರ್ಷಗಳಿಂದ ಪ್ರೀತಿಯಲ್ಲಿದ್ದರು. ಹೀಗಾಗಿ ಇಬ್ಬರು ಮನೆಯವರನ್ನ ಒಪ್ಪಿಸಿ ಕೊನೆಗೆ ಕೂಡ ಮದುವೆಯಾಗಿದ್ದಾರೆ. ಮುಂಬೈನಲ್ಲಿ ನಡೆದ ವಿವಾಹ ಸಂಭ್ರಮದಲ್ಲಿ ಗುರು ಹಿರಿಯರು, ಎರಡು ಕಡೆಯ ಕುಟುಂಬಸ್ಥರು, ಸ್ನೇಹಿತರು ಹಾಗೂ ಗಣ್ಯರ ಸಮ್ಮುಖದಲ್ಲಿ ವೈಭವಿ ಹರ್ಷವರ್ಧನ್ ಹೊಸ ಜೀವನಕ್ಕೆ welcome ಹೇಳಿದ್ದಾರೆ. ಈ ಸಂಬಂಧ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಸಂತಸ ಕೂಡ ಹಂಚಿಕೊಂಡಿರುವಂತಹ ವೈಭವಿ ಶಾಂಡಿಲ್ಯ ಅವರು, ನಮ್ಮ ಕುಟುಂಬ ಹಾಗೂ ಗುರು ಹಿರಿಯರು, ಸ್ನೇಹಿತರ ಆಶೀರ್ವಾದದೊಂದಿಗೆ ಹರ್ಷವರ್ಧನ್ ಜೊತೆ ಸುಂದರ ಪಯಣ ಆರಂಭವಾಗಿದೆ. ನಿಮ್ಮ ಪ್ರೀತಿ ಹಾಗೂ ಬೆಂಬಲಕ್ಕಾಗಿ ನಾನು ಕೃತಜ್ಞರಾಗಿರ್ತೇನೆ. ಸಂತೋಷವಾಗಿರಲಿ ಎಂದು ಹಾರೈಸಿ ಎಂದು ಸಂತೋಷವಾಗಿರಿ ಅಂತ ಹೇಳಿ ಹಾರೈಸಿ ಎಂದು ಅಭಿಮಾನಿಗಳಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. ಇನ್ನು ವೈಭವಿ ಶಾಂಡಿಲ್ಯ ಅವರು ಮೂಲತಃ ಮಹಾರಾಷ್ಟ್ರದವರು, ಅದರಲ್ಲಿಯೂ ಕೂಡ ಮರಾಠಿಯವರು. 1994ರ ಮೇ 27ರಂದು ಮುಂಬೈನಲ್ಲಿ ಜನಿಸಿದ್ದಾರೆ. ಬಳಿಕ ವಿದ್ಯಾಭ್ಯಾಸ ಮುಗಿದ ಮೇಲೆ ನಟನೆ ಕಡೆಗೆ ಹೆಚ್ಚಿದ ಗಮನ ಹರಿಸ್ತಾರೆ. ಹೀಗಾಗಿ 2015ರಲ್ಲಿ ಮರಾಠಿಯ ಜನೀವಾ ಎನ್ನುವ ಮೂವಿ ಮೂಲಕ ಸಿನಿ ಪ್ರಯಾಣ ಆರಂಭಿಸ್ತಾರೆ. ವೈಭವಿ ಅವರು ತಮಿಳು, ತೆಲುಗು, ಕನ್ನಡ ಸಿನಿಮಾಗಳಲ್ಲಿ ಅಭಿನಯ ಮಾಡಿ ಖ್ಯಾತಿ ಗಳಿಸಿದ್ದಾರೆ. ಸ್ಯಾಂಡಲ್ವುಡ್ನಲ್ಲಿ ರಾಜ್ ವಿಷ್ಣು ಸಿನಿಮಾ ಮೂಲಕ ಕನ್ನಡಕ್ಕೆ ಪಾದಾರ್ಪಣೆ ಮಾಡಿದ್ರು. ನಂತರ ಯೋಗರಾಜ್ ಭಟ್ ನಿರ್ದೇಶನದ gaalipata 2 ಸಿನಿಮಾದಲ್ಲೂ ಕೂಡ ನಟಿಸಿದ್ರು. ನಿರ್ದೇಶಕ ಎಪಿ ಅರ್ಜುನ್ ಹಾಗೂ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಕಾಂಬಿನೇಷನ್ನ ಮಾರ್ಟಿನ್ ಸಿನಿಮಾದಲ್ಲೂ ಕೂಡ ನಾಯಕಿಯಾಗಿ ಅಭಿನಯಿಸಿದ್ರು. ಸದ್ಯ ಇದೀಗ ಫಿಲ್ಮ್ ಮೇಕರ್ ಆಗಿರುವ ಹರ್ಷವರ್ಧನ್ ಅವರೊಂದಿಗೆ ಸಪ್ತಪದಿಯನ್ನ ತುಳಿದಿದ್ದಾರೆ.
ಇನ್ನು ತಲಕಾಡಿನಲ್ಲಿ ನೀರಿನಲ್ಲಿ ಮುಳುಗಿ ಸಾವನ್ನಪ್ಪಿದಂತಹ ಒಂದು ಘಟನೆ ನಡೆದಿದೆ. ಇನ್ನು ತಲಕಾಡಿನಲ್ಲಿ ಮುಳುಗಿ ಗ್ರೇಟ್ ಶಿಕ್ಷಕ ಸಾವನ್ನಪ್ಪಿದ್ದಾರೆ. ಹಲವಾರು ವಿದ್ಯಾರ್ಥಿಗಳಿಗೆ ಬೆಳಕಾಗಿದ್ದಂತಹ ಟೀಚರ್ ಇವರು. ಇನ್ನು ನಿಧನದ ಸುದ್ದಿ ತಿಳಿದು ವಿದ್ಯಾರ್ಥಿಗಳು ಕಂಬನಿ ಮಿಡಿತಾ ಇದ್ದಾರೆ. ಸಾವಿರಾರು ವಿದ್ಯಾರ್ಥಿಗಳಿಗೆ ಹಣ ಸಹಾಯ ಮಾಡಿ ವಿದ್ಯಾದಾನವನ್ನ ಕೂಡ ಮಾಡಿದ್ರು ಈ ಚಂಗಪ್ಪ. ಕೃಷ್ಣ ಸಂಜೆ ಕಾಲೇಜಿನ ಪ್ರಾಂಶುಪಾಲರು ಕೂಡ ಆಗಿದ್ರು ಈ ಚಂಗಪ್ಪ. ಇನ್ನು ಕಾಲೇಜು ಆವರಣದಲ್ಲಿ ಇಂದು ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಅರ್ಪಿಸಲಾಗಿದೆ. ವಿದ್ಯಾರ್ಥಿಗಳ ಜೊತೆಗೆ ಯಾವಾಗಲೂ ಕೂಡ ಸ್ನೇಹಿತ, ಅಣ್ಣ, ಕುಟುಂಬದವರಂತೆ ಈ ಚಂಗಪ್ಪ ಅವರು ಒಡನಾಟವನ್ನ ಹೊಂದಿದ್ರು. ದಿನಪೂರ್ತಿ ತಮ್ಮ ಸಮಯವನ್ನ ಕಲಿಸೋದಕ್ಕೆ ಅಂತಾನೆ ಮೀಸಲಿಟ್ಟಿದ್ರು. ಅರ್ಧಕ್ಕೆ ಓದು ಬಿಟ್ಟು ಹೋದಂತಹ ವಿದ್ಯಾರ್ಥಿಗಳನ್ನ ಕರೆತಂದು ಮನೆಯಲ್ಲಿ ಪಾಠ ಹೇಳ್ಕೊಟ್ಟು ಬೆಳಕಾಗಿದ್ರು. ನೀರು ಕುಡಿದಷ್ಟು ಸರಾಗವಾಗಿ ಎಲ್ಲ ವಿಷಯಗಳನ್ನು ಕೂಡ ಇವರು ಬೋಧಿಸ್ತಾ ಇದ್ರು. ಅವರ ಅಕಾಲಿಕ ಮರಣ ಸಾವಿರಾರು ವಿದ್ಯಾರ್ಥಿಗಳಿಗೆ ನೋವನ್ನುಂಟು ಮಾಡಿದೆ. ಇನ್ನು ಚಂಗಪ್ಪ ಅವರು ಸಾವನ್ನಪ್ಪಿರೋದು ಅವರ ವಿದ್ಯಾರ್ಥಿಗಳಿಗೆ ನೋವನ್ನುಂಟು ಮಾಡಿದೆ. ಇಂದು ಅವರ ಹುಟ್ಟುಹಬ್ಬ ಇರುವಂತಹ ಕಾರಣ ಕಾಲೇಜು ಆವರಣದಲ್ಲಿ ಹರಿಕತೆ ಮಾಡಿ ಅವರನ್ನ ಸ್ಮರಿಸಲಾಯಿತು. ಇನ್ನು ನೋವಿನಿಂದಲೇ ಮತ್ತೆ ಹುಟ್ಟಿ ಬನ್ನಿ ಅಂತ ಹೇಳಿ ವಿದ್ಯಾರ್ಥಿಗಳು ನಮನ ಸಲ್ಲಿಸಿದ್ದಾರೆ. ಇನ್ನು ಕೃಷ್ಣ ಕಾಲೇಜಿನ ಪ್ರಾಂಶುಪಾಲಕರಾಗಿದ್ದಂತಹ ಚಂಗಪ್ಪ ಅವರು ತಲಕಾಡಿನಲ್ಲಿ ಮುಳುಗಿ ಸಾವನ್ನಪ್ಪಿರುವಂಥದ್ದು. ಇನ್ನು ಹಲವಾರು ವಿದ್ಯಾರ್ಥಿಗಳ ಬದುಕಿಗೆ ಕೂಡ ಬೆಳಕಾಗಿದ್ರು ಈ ಒಂದು ಪ್ರಾಂಶುಪಾಲರು. ಇವರ ನಿಧನ ಸುದ್ದಿ ತಿಳಿತಿದ್ದಂತೆ ವಿದ್ಯಾರ್ಥಿಗಳು ಕಂಬನಿ ಮಿಡಿದಿದ್ದಾರೆ. ಇನ್ನು ಸಾವಿರಾರು ವಿದ್ಯಾರ್ಥಿಗಳಿಗೆ ಹಣ ಸಹಾಯ ಮಾಡಿ ವಿದ್ಯಾದಾನವನ್ನು ಕೂಡ ಮಾಡಿದ್ರು ಈ ಚಂಗಪ್ಪ. ವಿದ್ಯಾರ್ಥಿಗಳ ಜೊತೆಗೆ ಯಾವಾಗಲೂ ಕೂಡ ಸ್ನೇಹಿತ, ಅಣ್ಣ, ಕುಟುಂಬದವರಂತೆ ಒಡನಾಟವನ್ನು ಹೊಂದಿದ್ರು. ದಿನಪೂರ್ತಿ ತಮ್ಮ ಸಮಯವನ್ನ ಕಲಿಸೋದಕ್ಕೆ ಅಂತಾನೆ ಮೀಸಲಿಟ್ಟಿದ್ರು. ಇದೀಗ ಅವರು ಸಾವನ್ನಪ್ಪಿರೋದು ಅವರ ವಿದ್ಯಾರ್ಥಿಗಳಿಗೆ ಬೇಸರವನ್ನ ಉಂಟು ಮಾಡಿದೆ. ಹಾಗೂ ಅವರು ಬೇಸರದಿಂದಲೇ ಮತ್ತೆ ಹುಟ್ಟಿ ಬನ್ನಿ ಸರ್ ಅಂತ ಹೇಳಿ ಅವರಿಗೆ ಒಂದು ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಕೂಡ ಅರ್ಪಿಸಿದ್ದಾರೆ.
ನಿಮ್ಮ ಒಡವೆಯನ್ನ ಬೇರೆ ಕಡೆ ಅಡ ಇಟ್ಟು ಬಡ್ಡಿ ಕಟ್ಟಿ ಕಟ್ಟಿ ಸಾಕಾ.